ಎಲ್ಲ ಆತ್ಮೀಯ ವೀಕ್ಷಕರಿಗೂ ಲಯನ್ಸ್ ಕರಿಯರ್ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ದಿನ ನೀವು ನೋಡ್ತಕ್ಕಂಥ ದೃಶ್ಯ ಮಡಿಕೇರಿ ರ್ಯಾಲಿಯ ಸೆಕೆಂಡ್ ಡೇದ ಥರ್ಡ್ ಬ್ಯಾಚ್ನ ವಿಡಿಯೋ ಆಗಿದೆ. ಸೊ ಎಲ್ಲ ಅಭ್ಯರ್ಥಿಗಳು ಓಡ್ತಾ ಇದ್ದಾರೆ, ಆದ್ರೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಒಂದು ಕರ್ವ್ ಇಲ್ಲ. ಸೊ ಅದಕ್ಕಾಗಿ ಏನಾಗ್ತದೆ ಅಂದ್ರೆ ಫುಲ್ ಸ್ಪ್ರಿಂಟ್ ಹೋಗ್ತಾರೆ, ಆದ್ರೆ ಕರ್ವಲ್ಲಿ ಫುಲ್ ಸ್ಲೋ ಮಾಡಿ ಮತ್ತು ವಾಪಸ್ ಸ್ಪ್ರಿಂಟ್ ತಗೋಬೇಕಾಗ್ತದೆ ಅಂತ ಒಂದು ಸಂದರ್ಭ ಇವತ್ತಿನ ದಿನ ರ್ಯಾಲಿ ಒಳಗೆ ನಡೀತಾ ಇದೆ. ಸೊ ಈ ಒಂದು ರ್ಯಾಲಿ ಒಳಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಭ್ಯರ್ಥಿಗಳು ಶೂಸ್ಗಳನ್ನ ಯೂಸ್ ಮಾಡ್ತಾ ಇಲ್ಲ. ಮ್ಯಾಟ್ ಟ್ರ್ಯಾಕ್ ಕೂಡ ಇದೆ, ಮಳೆಯಲ್ಲೂ ಕೂಡ ಓಡಿಸ್ತಾ ಇದ್ದಾರೆ. ಸ್ವಲ್ಪ ಮಳೆ ಕಡಿಮೆ ಆದ ನಂತರ ನೆಕ್ಸ್ಟ್ ನಿಮಗೆ ಬಿಡ್ತಾ ಇದ್ದಾರೆ. ನೋಡ್ಬೋದು, ಎಲ್ಲ ಅಭ್ಯರ್ಥಿಗಳು ಅತ್ಯಂತ ಉತ್ತಮ ರೀತಿಯಿಂದ ಓಡ್ತಾ ಇದ್ದಾರೆ. ಆದರೆ ಈ ಒಂದು ಟ್ರ್ಯಾಕ್ ಒಳಗೆ ನಾವು ಪ್ರಾಕ್ಟೀಸ್ ಮಾಡಿದ್ದಕ್ಕೂ ಮತ್ತು ಇಲ್ಲಿ ಓಡ್ತಕ್ಕಂಥದಕ್ಕೂ ಭಾಳ ಅಂದ್ರೆ ಭಾಳ ಚೇಂಜ್ ಆಗಿದೆ. ಸೊ ಟ್ರ್ಯಾಕ್ ಒಳಗೆ ನಾವು ಮೊದಲು 4 ರೌಂಡ್ ಓಡ್ತಿದ್ವಿ, ಪರ್ಫೆಕ್ಟ್ ಆಗಿರ್ತಕ್ಕಂಥ ಕರ್ವ್ ಶೇಪ್ ಇರ್ತಿತ್ತು. ಆದರೆ ಇಲ್ಲಿ ಯಾವುದೂ ಕೂಡ ಇರೋದಿಲ್ಲ. ಫಸ್ಟ್ ರೌಂಡ್ ಕಂಪ್ಲೀಟ್ ಆಯಿತು, ನೋಡೋಣ ಎಷ್ಟು ರೌಂಡನ್ನು ಓಡಿಸ್ತಾರಂತ. ಈಗ ಸೆಕೆಂಡ್ ರೌಂಡ್ ಸ್ಟಾರ್ಟ್ ಆಗಿದೆ. ಸೆಕೆಂಡ್ ರೌಂಡ್ ನೋಡೋಣ, ಇಷ್ಟೊತ್ತು ನಾನು ಎಷ್ಟು ರೌಂಡ್ ಓಡಿಸಿದಾರೆ, ನೆಕ್ಸ್ಟ್ ಇವಾಗ ಈ ಒಂದು ಇದಕ್ಕೆ ಎಷ್ಟು ಓಡಿಸ್ತಾರೋ, ಟೈಮಿಂಗ್ ಎಷ್ಟು ಇರ್ತದೆ, ಪ್ರತಿಯೊಂದನ್ನು ನೀವು ಕೂಡ ಅಬ್ಸರ್ವ್ ಮಾಡ್ಬೋದು. ಟೈಮರ್ ಕೂಡ ಸ್ಟಾರ್ಟ್ ಅದ. ಇವಾಗ 1 ನಿಮಿಷ 10 ಸೆಕೆಂಡ್ ಆಗಿದೆ. ನೋಡ್ತಾ ಇದ್ದೀರಾ ನೀವು ಕೂಡ. ಒಳ್ಳೆ ರೀತಿಯಿಂದ ಪ್ರೋತ್ಸಾಹವನ್ನು ಕೂಡ ಆರ್ಮಿದವ್ರು ಕೊಡ್ತಿದ್ದಾರೆ. ಅದಕ್ಕೆ ಅದ್ರ ಜೊತೆಗೆ ನಮ್ಮ ಸ್ಟೇಟ್ ಗೌರ್ಮೆಂಟ್ನ ಪೊಲೀಸ್ನವರು ಕೂಡ ಅಲ್ಲೇ ಇದ್ದಾರೆ. ಪ್ರತಿಯೊಂದು HD quality ವಿಡಿಯೋನ ನಾವು ನಿಮ್ಗೆ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಿಮ್ಮ ಸ್ನೇಹಿತರು ಕೂಡ ನೆಕ್ಸ್ಟ್ ಬರ್ತಕ್ಕಂಥ ಅಗ್ನಿವೀರ ಮಡಿಕೇರಿ ರ್ಯಾಲಿ ತಯಾರಿ ಮಾಡ್ತಕ್ಕಂಥ ಅಭ್ಯರ್ಥಿಗಳಿದ್ರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯಲ್ಲಿ ಮುಂಬರ್ತಕ್ಕಂಥ ಬೆಳಗಾವಿ ಯಾರೋ ಆಗಿರ್ಬೋದು, ಮಂಗಳೂರು ಯಾರೋದ ಫಿಸಿಕಲ್ ಬ್ಯಾಚಸ್ಗಳು ಪ್ರಾರಂಭವಾಗಿರ್ತವೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ಸಂಪರ್ಕಿಸಿ. ಸೆಕೆಂಡ್ ರೌಂಡ್ ಇವಾಗ ಕಂಪ್ಲೀಟ್ ಆಗ್ತಾ ಇದೆ. ಅಲ್ಲಿ ಇವಾಗ ನಿಮ್ಗೆ ಸಿಂಬಲ್ ಅನ್ನ ತೋರಿಸ್ತಾ ಇದ್ದಾರೆ, ನೋಡ್ಬೋದು. ನೀವು ಕೂಡ ಕ್ಲಿಯರ್ ಆಗಿ ಕಾಣಿಸ್ತಾ ಇರ್ತದೆ. ಥರ್ಡ್ ರೌಂಡ್ ಸ್ಟಾರ್ಟ್ ಆಗಿದೆ. ಮೊದಲನೇ ಅಭ್ಯರ್ಥಿ ಸ್ವಲ್ಪ ಸ್ಲೋ ಆಗಿದ್ದಾನೆ. ಮೊದಲ ಸ್ಟಾರ್ಟಿಂಗ್ ಅಲ್ಲಿ ಇರ್ತಕ್ಕಂಥ ಜೋಶ್ ಇವಾಗಿಲ್ಲ, ನೋಡ್ಬೋದು. ಥರ್ಡ್ ರೌಂಡ್ ಸ್ಟಾರ್ಟ್ ಆಗಿದೆ. ಎಲ್ಲ ಅಭ್ಯರ್ಥಿಗಳು ಒಳ್ಳೆ ರೀತಿಯಿಂದ ಓಡ್ತಾ ಇದ್ದಾರೆ, ಆದ್ರೆ ಕರ್ವ್ ಅಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಓಕೆ, ನೋಡ್ಬೋದು. ಅಂದ್ರೆ ಶಾರ್ಪ್ ಕರ್ವ್ ಇದೆ ಇಲ್ಲ. ಸೊ ನೋಡ್ಬೇಕು ಯಾವ ರೀತಿ ಆಗತ್ತಂತ, ಟೈಮಿಂಗ್ನ ಎಷ್ಟು ತಗೋತಾರಂತ ಅದನ್ನು ಕೂಡ ನಿಮಗೆ ಡೀಟೇಲ್ ಆಗಿ ನಾವು ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ನೋಡಿ ಯಾವ ರೀತಿ ಓಡ್ತಾ ಇದ್ದಾರೆ, ಯಾವ ರೀತಿ ಸ್ಟೆಪ್ ಬರ್ತಾ ಇದೆ. ಸೊ ನೀವು ರ್ಯಾಲಿ ಒಳಗೆ ಓಡ್ಬೇಕಾಗಿತ್ತಂದ್ರೆ ನಿಮ್ದು ಟಾರ್ಗೆಟ್ ಏನಿರ್ಬೇಕಪ್ಪ ಅಂದ್ರೆ, ಒಂದು ಇವಾಗ ಭಾಳ ಕಡಿಮೆ ಜನ ಬಿಡ್ತಿದಾರೆ. ಮೊದ್ಲು ನಿನ್ನೆ 100 ಜನ ಬಿಡ್ತಿದ್ರು. ಸೊ ಇಲ್ಲಿ ಗ್ರೌಂಡ್ ಸಮಸ್ಯೆ ಇರೋದ್ರಿಂದ 50 ಜನ ಕಷ್ಟ ಬಿಡ್ತಿದಾರೆ. ನಿಮ್ ಟಾರ್ಗೆಟ್ ಏನಪ್ಪಾ ಅಂದ್ರೆ ಸ್ಟಾರ್ಟಿಂಗ್ ಒಂದು 10 ಜನದೊಳಗನ ನೀವು ಇರ್ಬೇಕು. ಅಂದ್ರೆ ನಿಮ್ದು 100% ವಿಶ್ವಾಸದಿಂದ ಹೇಳ್ತೀನಿ, ಸಕ್ಸಸ್ಫುಲಿ ಕಂಪ್ಲೀಟ್ ಆಗುವಂತ ಚಾನ್ಸಸ್ ಇರ್ತದೆ. ಇವಾಗ ಥರ್ಡ್ ರೌಂಡ್ ಕಂಪ್ಲೀಟ್ ಆಗಕ್ ಬಂದಿದೆ. ಅಲ್ಲಿ ಇವಾಗ ಸಿಂಬಲ್ ಅನ್ನು ಕೂಡ ತೋರಿಸ್ತಾ ಇರ್ತಾರೆ, ತೋರಿಸ್ತಾ ಇದಾರೆ ನೋಡಿ. ಸಿಂಬಲ್ ಅನ್ನು ಕೂಡ ನೋಡ್ಬೋದು. ಮೈಕಲ್ ಕೂಡ ಅನೌನ್ಸ್ಮೆಂಟ್ ಮಾಡ್ತಿರ್ತಾರೆ. ಫೋರ್ತ್ ರೌಂಡ್ ಓಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಫೋರ್ತ್ ರೌಂಡ್ ಓಡಿದ್ರೆ ನಿಮ್ದು ರ್ಯಾಲಿ ಮುಗಿಯುವುದಿಲ್ಲ. ಹೆಚ್ಚಿನ ಒಂದು ರೌಂಡ್ ನ ಓಡಿಸ್ತಾ ಇದ್ದಾರೆ. ಯಾಕಂದ್ರೆ ಟ್ರ್ಯಾಕು ಕರೆಕ್ಟ್ ಆಗಿ ಮೆಜರ್ಮೆಂಟ್ ಇಲ್ಲ. ಸೊ ಅದಕ್ಕೆ ಏನ್ ಮಾಡಿದಾರೆ ಅಂದ್ರೆ ಸ್ವಲ್ಪ ರೌಂಡ್ ಅನ್ನ ಹೆಚ್ಚು ಮಾಡಿದಾರೆ. ಅವಾಗ 400 ಮೀಟರ್ ಆಗುತ್ತೆ. ಸೊ ನೋಡೋಣ, ಕಾಯ್ದು ನೋಡ್ಬೇಕು ಎಷ್ಟು ಜನನ ಇವತ್ತಿನ ದಿನ ಈ ಒಂದು ಬ್ಯಾಚ್ ಅಲ್ಲಿ ಎಕ್ಸಲೆಂಟ್ ತಗೋತಾರೆ, ಸೆಕೆಂಡ್ ಗ್ರೂಪ್ ತಗೋತಾರೆ, ಎಷ್ಟು ಜನ ಅಭ್ಯರ್ಥಿಗಳು ಫೇಲ್ ಆಗ್ತಾರೆ ಅಂತ ನೋಡ್ಬೋದು 40 ಜನರಲ್ಲಿ.
ಅಗದಿ ಈಸಿ ಸ್ಮೂತ್ ಆಗಿ ಓಡ್ಬೋದು. ಶೂಸ್ ಇಲ್ಲ, ಮ್ಯಾಟ್ ಟ್ರ್ಯಾಕ್ ಅದ. ಸೊ ನೋಡ್ಬೋದು. ಅದೇ ರೀತಿಯಾಗಿ ಯಾರಾದರೂ ಅಭ್ಯರ್ಥಿಗಳು ನಿಮ್ದು ಕೋಚಿಂಗ್ ಸೆಂಟರ್ದ ಜರ್ಸಿನದು ಹಾಕೊಂಡು ಓಡಕ್ ಹೋಗ್ಬೇಡ್ರಿ, ನಾರ್ಮಲ್ ಆಗಿ ಓಡ್ರಿ. ನೋಡ್ಬೋದು, ನಮ್ಮ ಸಂಸ್ಥೆ ಅಭ್ಯರ್ಥಿ ಕೂಡ ಅಲ್ಲಿ ಓಡ್ತಾ ಇದ್ದಾರೆ. ಸ್ಟಾರ್ಟಿಂಗಲ್ಲೇ ಇದ್ದಾರೆ, ನೋಡ್ಬೋದು. ಈಗ ಸ್ಟಾರ್ಟಿಂಗಲ್ಲಿ ಇದ್ದಾರೆ. ಲಾಸ್ಟ್ ರೌಂಡ್ ತನಕ ಯಾವ ರೀತಿ ಇರುತ್ತೆ ನೋಡೋಣ, ಕಾಯ್ದು ನೋಡಬೇಕು. ಫೋರ್ತ್ ರೌಂಡ್ ಕಂಪ್ಲೀಟ್ ಆಗಕ್ಕೆ ಬಂತು. ಸೊ ಇವಾಗ ಹಿಂದಿರ್ತಕ್ಕಂಥ ಅಭ್ಯರ್ಥಿಗಳನ್ನ ಕೂಡ ಸೈಡ್ ಹಾಕ್ತಿರ್ತಾರೆ, ಅದು ನಿಮ್ಗೆ ಇವಾಗ ಕಾಣುತ್ತೆ, ನೋಡ್ಬೋದು. ನೋಡೋಣ, ಫೋರ್ತ್ ರೌಂಡ್ ಕಂಪ್ಲೀಟ್ ಆಯ್ತು. ಎಷ್ಟು ಜನನ್ನ ಇವಾಗ ಫಸ್ಟ್ ಗ್ರೂಪ್ ಸೆಕೆಂಡ್ ಗ್ರೂಪ್ ತಗೋತಾರ ಅಂತ dict to dict, pin to pin ಯಾರನ್ನ ತಗೊಂಡಾರ ಅನ್ನೋದು ಅವ್ರ ಫೇಸ್ ಕೂಡ ನಿಮ್ಗೆ ಇವತ್ತಿನ ವಿಡಿಯೋದಾಗ ಕಾಣ್ತಾ ಇರ್ತದೆ, ನೋಡ್ಬೋದು. ಫೋರ್ತ್ ರೌಂಡ್ ಕಂಪ್ಲೀಟ್ ಆಯ್ತು. ಫಿಫ್ತ್ ರೌಂಡ್ ಇನ್ನು ಲಾಸ್ಟ್ ಎಲ್ಲಿ ಮುಗಿಸ್ತಾರಂತ ನೋಡೋಣ. ಅದೇ ರೀತಿಯಾಗಿ ಡಾಕ್ಯುಮೆಂಟ್ಸ್ಗಳ ಬಗ್ಗೆನೂ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಡಾಕ್ಯುಮೆಂಟ್ಸ್ ಬಗ್ಗೆ ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ ಒಳಗೆ ವಿಡಿಯೋ ಮಾಡಿದ್ದೀವಿ. ಸೊ ಉತ್ತಮವಾಗಿ ಓಡ್ತಾ ಇದ್ದಾರೆ. ಸೊ ಕಂಟಿನ್ಯೂಸ್ ಅದೇ ಜೋಶ್ ಇದೆ. ವೈಟ್ ಶರ್ಟ್ದವನು ಓಡಪ್ಪ ಓಡು, ಕರ್ವಲ್ ಚೆನ್ನಾಗಿ ಓಡಪ್ಪ. ವೈಟ್ ಟಿ ಶರ್ಟ್ ನಮ್ಮ ಸಂಸ್ಥೆಯ ಅಭ್ಯರ್ಥಿ ಅಂತ ಹೇಳಕ್ ತುಂಬಾ ಹೆಮ್ಮೆ ಅನ್ಸುತ್ತೆ. ನೋಡೋಣ, ಫಸ್ಟ್ ಗ್ರೂಪ್ ಆಗುತ್ತೋ ಸೆಕೆಂಡ್ ಗ್ರೂಪ್ ಆಗುತ್ತೋ ಅಂತ. ಓಡೋ ಓಡೋ. ಓಕೆ, ಫೋರ್ತ್ ರೌಂಡು ಮುಗ್ಸಕ್ ಬರ್ತಿದ್ದಾರೆ. ಸಾಕಷ್ಟು ಜನ ಅಭ್ಯರ್ಥಿಗಳು ಕೂಡ ಹೊರಗೆ ಉಳಿತಿದ್ದಾರೆ. ಸೊ ನೀವು ಮಾಡ್ತಾ ಇರೋದು ಆರ್ಮಿ ರನ್ನಿಂಗ್ ಅಂದ ನಂತರ ಯಾವುದೇ ಕಾರಣಕ್ಕೂ ನಡು ಬಿಡಕ್ ಹೋಗ್ಬೇಡ್ರಿ. ನಿಮ್ಗೆ ಎಷ್ಟೇ ತ್ರಾಸಾದ್ರೂ ಕಂಪ್ಲೀಟ್ ಆಗಿ ಎಲ್ಲ ಒಂದು ಗ್ರೌಂಡ್ಗಳನ್ನ ರೌಂಡ್ಗಳನ್ನ ಮುಗಿಸ್ಬೇಕಂತ ನಿಮ್ಮಲ್ಲಿ ಕೇಳ್ತಿದ್ದೀನಿ. ಆದರೆ ನೀವು ಪ್ರಾಕ್ಟೀಸ್ ಮಾಡಿದ್ದಕ್ಕೂ ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡೋದಕ್ಕೂ ಭಾಳ ಚೇಂಜಸ್ ಇರುತ್ತೆ. ನೋಡ್ಬೋದು, ಅಲ್ಲಿ ಒಬ್ಬ ಅಭ್ಯರ್ಥಿ ಯಾವ ರೀತಿ ಅವನ್ನ ಹೊರಗೆ ಜಗ್ಗಿತ್ತು ಒಳಗೆ ಜಗ್ಗಿ ತೊಗೊಂಬರ್ತಿದಾರಂತ, ಎಷ್ಟು ನರ್ವಸ್ ಆಗಿದೆ ನೋಡು. ಸೊ ಬೆಳಗ್ಗೆ ಬೇಗ ನಂಬರ್ ಹಚ್ಚಿರ್ತೀರ, ಇಲ್ಲಿ ಬಂದು ಸುಸ್ತಾಗುತ್ತೆ. ಇವಾಗ ಫಿಫ್ತ್ ರೌಂಡ್ ಕಂಪ್ಲೀಟ್ ಆಯಿತು, ಲಾಸ್ಟ್ ಹಾಫ್ ರೌಂಡ್ ಇರುತ್ತೆ. ಅರ್ಧ ರೌಂಡ್ನ ಯಾವ ರೀತಿ ಕಂಪ್ಲೀಟ್ ಮಾಡ್ತಾರೆ ನೋಡ್ಬೇಕು. ಓಡಪ್ಪ, white shirt, white T shirt, ಓಡು ಓಡೋ. ಓಡ್ತಾ ಇದ್ದಾನೆ. ನಮ್ಮ ಸಂಸ್ಥೆಯಲ್ಲಿ ಪ್ರಾಕ್ಟೀಸ್ ಮಾಡಿದಂಥ ಅಭ್ಯರ್ಥಿ ಕೂಡ ಚೆನ್ನಾಗಿ ಓಡ್ತಾ ಇದ್ದಾನೆ. ಓಡೋ ಶ್ರೇಯಸ್, ಓಡೋ, ಓಡಪ್ಪ ಓಡೋ. ಎಸ್ ಎಸ್, ಒಳ್ಳೆಯ ಪ್ರಯತ್ನ. ನೋಡಬೇಕು. ಇವಾಗ 5 ನಿಮಿಷ 28 ಸೆಕೆಂಡ್ ಆಗಿದೆ. ಸಮಯ 5:31 ಆಯಿತು. ಟೈಮಿಂಗ್ನ ಎಷ್ಟು ಜನ ತಗೋತಾರೆ, ಎಷ್ಟು ಜನಕ್ಕೆ ತಗೋತಾರೆ ಅಂತ just wait and watch. Okay, 5:37. Excellent, first group ತಗೊಂಡಿದ್ದಾರೆ. ನಮ್ಮ ಅಭ್ಯರ್ಥಿ ಕೂಡ ನೋಡಬೇಕು, ಎಕ್ಸಲೆಂಟ್ ಫಸ್ಟ್ ಗ್ರೂಪಲ್ಲಿ ಹೋಗಿದ್ದಾನೆ. Excellent, first group, first group, first group ತಗೋತಾ ಇದ್ದಾರೆ. ನೋಡ್ಬೋದು, 5:50 ಆದ್ರೂ ಫಸ್ಟ್ ಗ್ರೂಪ್ ತಗೋತಾ ಇದ್ದಾರೆ. ಸ್ವಲ್ಪ ಟೈಮ್ನ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಲಾಸ್ಟ್ 9 8 ಅಂತ ಅನೌನ್ಸ್ಮೆಂಟ್ ಮಾಡ್ತಿದ್ದಾರೆ. ನಿಮಗೂ ಕೂಡ ಮೈಕಲ್ಲಿ ಕೇಳಿಸ್ತಾ ಇರುತ್ತೆ. ಸೊ 6-2 ತನನು ಏನ್ ಮಾಡಿದಾರಪ್ಪ ಅಂದ್ರೆ ಫಸ್ಟ್ ಗ್ರೂಪ್ ತಗೊಂಡಿದ್ದಾರೆ. ಸೊ ತುಂಬಾ ಖುಷಿ ಅನಿಸ್ತಿದೆ.
6-2. ಸಾಕಷ್ಟು ಜನ ಅಭ್ಯರ್ಥಿಗಳು ಫಸ್ಟ್ ಗ್ರೂಪಲ್ಲಿ ಪಾಸ್ ಆಗಿದ್ದಾರೆ, ಸೆಕೆಂಡ್ ಗ್ರೂಪಲ್ಲಿ ಪಾಸ್ ಆಗಿದ್ದಾರೆ. ಸೊ ಅಲ್ಲಿ ಹಗ್ಗನ್ನು ಹಾಕ್ತಿದ್ದಾರೆ ನೋಡ್ಬೋದು ಟೈಮ್ ಮುಗಿದ ನಂತರ. ನೀವು ಕೂಡ ಉತ್ತಮ ರೀತಿಯಿಂದ ರನ್ನಿಂಗ್ನ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಬರ್ತಕ್ಕಂಥ ಬೆಳಗಾವಿ ಯಾರೋದಾಗಿರ್ಬೋದು, ಮಂಗಳೂರು ಯಾರೋದವ್ರ ಒಳ್ಳೆ ರೀತಿಯಿಂದ ಪ್ರಾಕ್ಟೀಸ್ ಮಾಡಿ. ಈ ರೀತಿಯಾಗಿ ಒಳ್ಳೆ ರೀತಿಯಿಂದ ನೀವು ಕೂಡ ಎಕ್ಸಲೆಂಟ್ ಪಾಸ್ ಆಗಿ. ನಮ್ಮ ಸಂಸ್ಥೆಯಲ್ಲಿ ಬ್ಯಾಚಸ್ಗಳು ಪ್ರಾರಂಭವಾಗಿರ್ತವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ನಿಮ್ಮ ಆರ್ಮಿ ಸೇರತಕ್ಕಂಥ ಕನಸನ್ನು ನನಸು ಮಾಡಿಕೊಳ್ಳಲು ನಮ್ಮ ಸಂಸ್ಥೆಯನ್ನು ಒಮ್ಮೆ ಸಂಪರ್ಕಿಸಿ. ಪ್ರತಿ ವರ್ಷ 100ಕ್ಕೂ ಹೆಚ್ಚಿನ ಅಭ್ಯರ್ಥಿಗಳು ನಮ್ಮ ಸಂಸ್ಥೆಯಿಂದ ಆರ್ಮಿ ಆಗಿರ್ಬೋದು, ನೇವಿ ಆಗಿರ್ಬೋದು, ಏರ್ಫೋರ್ಸು, RPF, SSC GD ಆಗಿ ನಮ್ಮ ಸಂಸ್ಥೆಯಿಂದ ಪಾಸಾಗಿ ಹೋಗ್ತಾರಂತ ಹೇಳೋಕ್ಕೆ ತುಂಬಾನೇ ಈ ಒಂದು ಸಂದರ್ಭದಲ್ಲಿ ಹೆಮ್ಮೆ ಪಡ್ತೀನಿ. ಜೈ ಹಿಂದ್.